Hey guys, welcome back to my channel. So ಬೆಂಗಳೂರಿಗೆ ಹೋಗ್ತಾ ಇರೋದು ಡೀಟೇಲಾಗಿ ವೀಡಿಯೋ ಮಾಡಲಿಕ್ಕೆ ಆಗಿಲ್ಲ. ಪ್ಯಾಕಿಂಗ್ ಮಾಡಿರೋದಷ್ಟನ್ನೇ ತೋರಿಸಿದ್ದು. ಆಮೇಲೆ ಇವಾಗ ಬಸ್ಸಲ್ಲಿ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಸೊ ಬಸ್ ಹತ್ತಿದ ತಕ್ಷಣ ಮೈಥಿಲಿ ಒಂದು ಸ್ವಲ್ಪ ಆಟ ಆಡಿಕೊಂಡು ಮಲಗಿಬಿಟ್ಲು. ಅದಾದ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಎದ್ಕೊಂಡು ಮತ್ತೆ 12 ಗಂಟೆಗೆಲ್ಲ ಮಲಗಿದ್ಲು. ಸೊ ನಾವು ಬೆಳಗ್ಗೆ ಸುಮಾರು 6:45ರಿಂದ 7 ಗಂಟೆ ಒಳಗಡೆ ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ಸೊ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಮಧ್ಯಾಹ್ನ 2:30 ಆಗಿತ್ತು. ಮೈಥಿಲಿಗೆ ಬೋರ್ ಬರ್ತಾಯಿತ್ತು. ಹಾಗೆಯೇ ಅಶುತೋಷ್ ಕೂಡ ಇರಲಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಹತ್ತಿರದಲ್ಲೇ ಅಕ್ಕನ ಪರಿಚಯದವರೊಬ್ಬರು ಡೇ ಕೇರ್ ನಡೆಸ್ತಾಯಿದ್ರು. ಸೊ ಅಲ್ಲಿ ಒಂದು 10 ನಿಮಿಷ ಆಟ ಆಡಿಸ್ಕೊಂಡು ಬರೋಣ ಅಂತ ಹೇಳಿ ಅವರನ್ನು ಕೇಳಿದ್ರು, ಕರ್ಕೊಂಡು ಬರ್ಬೋದಾ ಅಂತ ಹೇಳಿ. ಅಯ್ಯೋ ಮುದ್ದಮ್ ಕರ್ಕೊಂಡು ಬನ್ನಿ, ಒಂದು ಸ್ವಲ್ಪ ಹೊತ್ತಲ್ವ ಆಟ ಆಡಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ಪಾರ್ಕಿಗೆಲ್ಲ ಹೋಗ್ಬೋದು, ಆದರೆ ಅಲ್ಲಿ ಈ ಥರ ಮಕ್ಕಳು ಸಿಗೋದಿಲ್ಲ. ಮಕ್ಕಳ ಜೊತೆ ಯಾವ ಯಾವ ರೀತಿಯಾಗಿ ಮೈಥಿಲಿ ಮಿಂಗಲ್ ಆಗ್ತಾಳೆ ಅಂತ ನೋಡಬೇಕು ಅಂತ ನನಗೆ ಆಸೆ ಇತ್ತು. ಆದರೆ ಅವಳಂತೂ ಒಂಥರ ಎಲ್ಲದಕ್ಕೂ ಸೈ ಅಂತಲೇ ಹೇಳ್ಬೋದು. ಹಳ್ಳಿ ಮಕ್ಕಳ ಜೊತೆ ಹಳ್ಳಿ ಮಕ್ಳ ಥರ, ಸಿಟಿ ಮಕ್ಳ ಜೊತೆ ಸಿಟಿ ಮಕ್ಳ ಥರ ಬೆರೀತಾಳೆ. ಸೊ ಅವರೆಲ್ಲ ಆಟ ಆಡ್ತಾಯಿದ್ರು. ಮೈಥಿಲಿನೂ ನೋಡಿಕೊಂಡು ಒಂದೆರಡೇ ನಿಮಿಷಕ್ಕೆ ಅವ್ರ ಥರನೇ ಆಟ ಆಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅಲ್ಲಿ ಆಟ ಆಡೋದಕ್ಕೆ ತುಂಬಾ ಐಟಮ್ಸ್ ಇದ್ದಿತ್ತು, ಅದನ್ನೆಲ್ಲ ನೋಡ್ತಾಯಿದ್ಲು. ಬಟ್ ಅವಳಿಗೆ ಯಾವಾಗಲೂ ಸ್ವಲ್ಪ ಜಾರುಬಂಡಿ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಚಿಕ್ಕ ಮಕ್ಕಳು ಜಾರುಬಂಡಿ ಆಡೋದ್ರಿಂದ ಬೆನ್ನಿಗೆ ಸೊಂಟಕ್ಕೆಲ್ಲ ಪೆಟ್ಟು ಬೀಳತ್ತೆ ಅಂತ ಹೇಳ್ಬಿಟ್ಟು ನಾವು ತರಿಸ್ಲಿಲ್ಲ. ಈ ಥರ ಎಲ್ಲಾದರೂ ಹೊರಗಡೆ ಹೋದಾಗ ಒಂದು ಸ್ವಲ್ಪ ಆಡಿಸ್ತೀವಿ ಅಷ್ಟೇ, ಅದು ಕೂಡ ಜಾಸ್ತಿ ಹೊತ್ತೆಲ್ಲ ಆಡಿಸೋದಿಲ್ಲ. ಸ್ವಲ್ಪ ಪೆಟ್ಟಾಗತ್ತೆ ಅನ್ನುವಂಥ ಒಂದು ರೀಸನ್ಗೆ ನನಗೆ ಅದು ಸ್ವಲ್ಪ ಭಯ ಬೀಳ್ಸತ್ತೆ. ಸೊ ಹಾಗಾಗಿ ನಾನು ಜಾರುಬಂಡಿಯನ್ನು ಅಷ್ಟೊಂದು ರೆಕಮೆಂಡ್ ಮಾಡಲ್ಲ. ಸೊ ಇಲ್ಲಿ ಮಕ್ಕಳೆಲ್ಲ ಎಲ್ಲರೂ ಮೈಥಿಲಿನ ನೋಡ್ತಾಯಿದ್ರು, ಮೈಥಿಲಿನ ಆಟಕ್ಕೆ ಕರಿತಾಯಿದ್ರು. ಮೈಥಿಲಿ ಕೂಡ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ನೋಡಿ ಆದಮೇಲೆ ಅಲ್ಲಿ ಒಬ್ಬ ಯೆಲ್ಲೋ ಕಲರ್ ಮಗು ಇದೆ ಅಲ್ವಾ, ಅವನ್ನ ಟಾರ್ಗೆಟ್ ಮಾಡಿಕೊಂಡು ಮೈಥಿಲಿ ಹಿಡಿಯೋದಕ್ಕೆ ಅಂತ ಓಡ್ತಾಯಿದ್ಲು. ಆ್ಯಕ್ಚುಲಿ ಅವರವರೇ ಏನೋ ಒಂದು ಆಟ ಆಡ್ತಾಯಿದ್ರು, ಅದನ್ನು ನೋಡಿಕೊಂಡು ಮೈಥಿಲಿ ಕೂಡ ಓಡ್ತಾಯಿದ್ಲು. ನೆಕ್ಸ್ಟ್ ವ್ಲಾಗ್ ನೆಕ್ಸ್ಟ್ ಕ್ಲಿಪ್ಪಲ್ಲಿ ನೀವು ನೋಡ್ಬೋದು. ಸೊ ಇಲ್ಲಿ ಈ ಥರ ಫಿಶಿಂದೆಲ್ಲ ಆಟ ಆಡೋದಿತ್ತು. ಮೈಥಿಲಿಗೆ ಫುಲ್ ಖುಷಿಯಾಗಿ ಯಾವ್ದು ಆಡಲಿ ಯಾವ್ದು ಬಿಡಲಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಆ್ಯಕ್ಚುಲಿ ನಾವು ಬೆಂಗಳೂರು ಟ್ರಿಪ್ ಅಂದರೆ ಒಂದೇ ದಿನ ಹೋಗಿರೋದು, ಶುಕ್ರವಾರ ಹೋಗಿದ್ದು. ಹಾಗೆಯೇ ಅಲ್ಲಿಂದ ಶನಿವಾರ ರಾತ್ರಿ ಮತ್ತೆ ಹೊರಟ್ಬಿಟ್ವಿ. ತುಂಬ ದಿನ ಎಲ್ಲ ಉಳ್ಕೊಳ್ಳಿಕ್ಕೆ ಹೋಗಲಿಲ್ಲಾಗಿತ್ತು. ಹೀಗೆ ಒಂದು ಸ್ವಲ್ಪ ಮೈಥಿಲಿಗೆ ಚೇಂಜಸ್ ಬೇಕು ಅಂತ ಕರ್ಕೊಂಡೋಗಿದ್ದು. ಅಶುತೋಷ್ ಕೂಡ ತುಂಬ ಬೇಜಾರಾಗಿದೆ ತಂಗಿ ನೋಡಿ ಅಂತ ಹೇಳ್ತಾ ಇದ್ದ. ಸೊ ಹಾಗಾಗಿ ಹೋಗಿರೋದು. ನಮ್ಮ ಮನೆಯವರಿಗೂ ಸ್ವಲ್ಪ ಆಫೀಸ್ ಕೆಲಸ ಇತ್ತು ಅಂತ ಹೋಗಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಈ ಡೇ ಕೇರು.
ಇದು ಬಂದು ವಸಂತಪುರದಲ್ಲಿರುವಂಥ ಡೇ ಕೇರು. ಯಾರಿಗಾರು ಡೀಟೇಲ್ಸ್ ಬೇಕಂದರೆ ಹೇಳಿ, ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಆಮೇಲೆ ನಿಮ್ಗೆ ಯಾರಿಗಾದರೂ ಅಗತ್ಯ ಇದ್ದು ಬೇಕು ಅಂದರೆ ಮಾತ್ರನೇ ಡೀಟೇಲಾಗಿ ಎಲ್ಲಿ ಅಡ್ರೆಸ್ ಬರುತ್ತೆ ಅಂತ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ ಅಲ್ಲಿರುವಂಥವ್ರು ಕೂಡ. ಸೊ ಇವಾಗಂತೂ ಮೈಥಿಲಿ ಆಡೋದೇ ಆಡೋದು. ಹೋಗೋಣ ಮನೆಗೆ, ಅಶುತೋಷ್ ಬರ್ತಾನೆ ಅಂತ ಹೇಳಿದ್ರು, ಕೇಳ್ತಾ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಆಡ್ತೀನಿ, ಇನ್ನೊಂದು ಸ್ವಲ್ಪ ಆಡ್ತೀನಿ ಅಂತ ಆಡ್ತಾಯಿದ್ಲು. ಸೊ ಇವಾಗ ಇಲ್ಲಿ ಶುರುವಾಯಿತು ಮೈಥಿಲಿ ಆಟ. ಅಲ್ಲಿ ಒಂದು ಯೆಲ್ಲೋ ಕಲರ್ ಡ್ರೆಸ್ ಹಾಕಿರೋಂಥ ಮಗು ಇತ್ತು, ಅದನ್ನು ಹಿಡಿಲಿಕ್ಕೆ ಅಂತ ಓಡ್ತಾ ಇದ್ಲು. ನೋಡ್ತಾ ಇರ್ಬೋದು, ಅವನು ಕೂಡ ಇವಳಿಂದ ತಪ್ಪಿಸ್ಕೊಳ್ತಾ ಇದ್ದ. ಒಂಥರ ಈ ಮಕ್ಕಳು ಆಟ ಆಡ್ತಾಯಿದ್ರೆ ನಾವು ಕುತ್ಕೊಂಡು ನೋಡ್ತಾ ಇದ್ದರೆ ಟೈಮ್ ಹೋಗೋದೇನೆ ಗೊತ್ತಾಗೋದಿಲ್ಲ. ಎಷ್ಟೊತ್ತು ಬೇಕಾದರೂ ಆಗಲಿ ನೋಡ್ತಾ ಕೂರೋಣ ಅಂತ ಅನಿಸುತ್ತೆ ನನಗೆ. ಹಾಗೆ ನಮ್ಮ ಅತ್ತೆಗೆ ಕೂಡ ಕೆಲಸನೇ ಆಗೋದಿಲ್ಲ ಈಗ ಈಗ ಇವಳ ಆಟ ನೋಡ್ತಾ ಕೂತಿರ್ತೀವಿ. ಸುಮಾರಾಗಿ ಒಂದು ವರ್ಷದ ನಂತರದಲ್ಲಿ ಮಕ್ಕಳನ್ನ ನೋಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವರ ಆಟ ಪಾಠ ಕಲಿಕೆ ಇರ್ಬೋದು, ಆಲ್ಮೋಸ್ಟ್ ಅವರಿಗೆ ಎಲ್ಲ ತಿಳುವಳಿಕೆ ಬಂದಿರುತ್ತೆ. ಸೊ ಅದನ್ನೆಲ್ಲ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ನಾವು ಮಾಡೋದನ್ನೇ ಫಾಲೋ ಮಾಡೋದು ಎಲ್ಲ ಮಾಡ್ತಾ ಇರ್ತಾಳೆ. ಮೈಥಿಲಿ ಅಂತೂ ಡಿಟ್ಟೋ ಡಿಟ್ಟೋ ನನ್ನ ಥರನೇ ಅಂತ ಹೇಳ್ಬೋದು. ಮಾತಾಗಿರ್ಬೋದು, ಕತೆ ಆಗಿರ್ಬೋದು, ಗುಣದಲ್ಲಾಗಿರ್ಬೋದು, ಎಲ್ಲ ಕೂಡ ನನ್ನ ಥರನೇ ಅವಳು. ನಾನು ಏನು ಮಾತಾಡ್ತೀನೋ ಅವಳು ಅದನ್ನೇ ಮಾತಾಡ್ತಾಳೆ. ನಮ್ಮ ನಡತೆ ಸರಿಯಾಗಿದ್ದರೆ ಮಕ್ಕಳು ಕೂಡ ಸರಿಯಾಗಿರ್ತಾರೆ ಅನ್ನೋದೇ ಈ ಥರ ಅಂತಲೇ ಹೇಳ್ಬೋದು. ನಾನಂತೂ ತುಂಬಾ ಎಚ್ಚರಿಕೆಯಿಂದ ಮಾತಾಡ್ತಾ ಇರ್ತೀನಿ ಅವಳ ಮುಂದೆ. ಎಲ್ಲೂ ಕೂಡ ಒಂದು ಶಬ್ದ ನಾವೇನಾದರೂ ಕೆಟ್ಟದ್ದು ಮಾತಾಡಿದ್ರೆ ಅವಳು ಕೂಡ ಅದನ್ನೇ ಕೆಟ್ಟದ್ದು ಮಾತಾಡ್ತಾಳೆ. ಸೊ ಹಾಗಾಗಿ ತುಂಬಾ ಕೇರ್ ಇಟ್ಕೊಂಡು ಮಾತಾಡಬೇಕು ಇವ್ರ ಮುಂದೆ ಎಲ್ಲ. ಸೊ ಅದಿಷ್ಟ ಆದ ನಂತರ ಮನೆಗೆ ಬಂದ ತಕ್ಷಣ ಇಲ್ಲಿ ಏನೋ ಬಿಸ್ನೆಸ್ ಕಾರ್ಡ್ ಅಂತ ಅಂತೆ ಅಶುತೋಷಂದು ಆಟ ಆಡ್ತಾ ಇದ್ಲು. ಅವನಿಗೂ ಕೂಡ ಆಟ ಆಡಲಿಕ್ಕೆ ಕೊಟ್ಟಿಲ್ಲ, ಅವಳೇ ಏನೋ ಮಾಡ್ಕೊಂಡು ಕೂತಿದ್ಲು. ತನಗೂ ಆಟ ಬರುತ್ತೆ ಅನ್ನೋ ರೀತಿಲಿ ಏನೋ ಆಡ್ತಾಯಿದ್ಲು. ಅಶುತೋಷ್ ಕೂಡ ತುಂಬ ಚೆನ್ನಾಗಿ ಬಿಟ್ಕೊಳ್ತಾನೆ ಮೈಥಿಲಿನ. ಮೈಥಿಲಿ ಅಂದರೆ ಆಗೋಯ್ತು, ಅವನಿಗೆ ತುಂಬಾ ಇಷ್ಟ. ಅವಳು ಏನು ಮಾಡಿದ್ರು ಪಾಪ ಸಹಿಸ್ಕೊಳ್ತಾನೆ. ಏನು ತಿರುಗಿ ಒಂದು ಮಾತಾಡೋದಾಗಲಿ ಜಗಳ ಆಡೋದಾಗಲಿ ಏನೂ ಕೂಡ ಮಾಡಲ್ಲ. ತಂಗಿ ಅಂದರೆ ತುಂಬಾ ಪ್ರೀತಿ. ಅಣ್ಣಯ್ಯ ತಂಗಿ ಬಾಂಧವ್ಯ ಯಾವಾಗಲೂ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ. ತುಂಬಾ ಖುಷಿಯಾಗತ್ತೆ ಇವರಿಬ್ಬರನ್ನ ನೋಡ್ತಾ ಇದ್ದರೆ. ಅದಕ್ಕೆ ಈ ಅಶುತೋಷನ ಹಠಕ್ಕಾಗಿ ನಾವು ಹೋದ್ವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಬೇಜಾರಾಗಿತ್ತಂತೆ ಅವನಿಗೆ, ಹಾಗಾಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೋದ್ವಿ. ಸೊ ಆಮೇಲೆ ನಾನು ಬೆಂಗಳೂರಿಗೆ ಹೋದಾಗಲೆಲ್ಲ ವಿಶಾಲ್ ಮಾರ್ಟಿಗಂತೂ ಹೋಗೇ ಹೋಗ್ತೀನಿ ಮೈಥಿಲಿಗೆ ಬಟ್ಟೆ ತಗೊಳ್ಳೋದಕ್ಕೆ. ನನಗೆ ಅಲ್ಲಿ ಬಟ್ಟೆ ಸೆಲೆಕ್ಟ್ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಆಟೋ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ. ಈ ಸಲ ನಾವು ಬೆಂಗಳೂರಿಗೆ ಹೋಗ್ತಾ ಕಾರನ್ನು ತೊಗೊಂಡು ಹೋಗಿಲ್ಲ, ಬಸ್ಸಿಗೆ ಹೋಗಿದ್ರಿಂದ ಅಲ್ಲಿ ಪೂರಾ ಆಟೋದಲ್ಲೇ ಓಡಾಡಿದ್ವಿ. ಏನು ಒಂದೇ ದಿನಕ್ಕಲ್ವ, ಮತ್ತು ಕಾರಲ್ಲಿ ಕುತ್ಕೊಂಡು ಹೋಗೋದಕ್ಕೇ ಆಗೋದಿಲ್ಲ ಅಂತೇಳಿ ನಾನು ಬಸ್ಸಲ್ಲೇ ಹೋಗಿದ್ವಿ ನಾವು. ಸೊ ಇವಾಗ ವಿಶಾಲ್ ಮಾರ್ಟಿಗೆ ಬರ್ತಾಯಿದ್ವಿ. ಮೈಥಿಲಿ ಅಂತೂ ಕರಿಮಣಿ ಕರಿಮಣಿ ಮಾಲೀಕ ನಾನಲ್ಲ ಅಂತ ಹಾಡು ಹೇಳ್ತಾ ಇದ್ಲು ಆ ಕಡೆ ನೋಡ್ತಾ. ಸೊ ಇನ್ನೇನು ಸ್ವಲ್ಪ ದೂರದಲ್ಲೇ ವಿಶಾಲ್ ಮಾರ್ಟ್ ಇತ್ತು. ನನಗಂತೂ ಹೇಳಬೇಕು ಅಂದರೆ ಬಟ್ಟೆ ತಗೊಂಡಷ್ಟಕ್ಕೂ ಸಾಲ ಅಂತಲೇ ಅನ್ನಿಸ್ತಾ ಇತ್ತು. ಎಷ್ಟೊಂದು ಬಟ್ಟೆ ಡೀಟೇಲಾಗಿ ನೋಡಿಕೊಂಡು ತಗೊಳ್ತಾ ಇದ್ದೆ. ಆಮೇಲೆ ನಮ್ಮ ಮನೆಯವರು ಸಾಕು, ನಾವು ಬಂದಿರೋದು ಬಸ್ಸಿಗೆ, ತಗೊಂಡು ಹೋಗೋದಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದರು. ಇನ್ನೂ ಸ್ವಲ್ಪ ಇದ್ದಿದ್ದರೆ ನಾನು ಎಷ್ಟು ಬಟ್ಟೆ ತಗೊಳ್ತಿದ್ದೆ ನನಗೆ ಗೊತ್ತಿರಲಿಲ್ಲ. ಮೊದಲೆಲ್ಲ ಬೆಂಗಳೂರಿಗೆ ಹೋದರೆ ಇದೇ ರೀತಿ ನನಗೆ ಬಟ್ಟೆನ ತಂದ್ಕೊಳ್ತಿದ್ದೆ. ಒಂದು ಚೀಲದಲ್ಲಿ ತುಂಬ ತಂದ್ಕೊಳ್ತಿದ್ದೆ. ಆದರೆ ನಾನಂತೂ ಈಗೀಗ ಈ ಸಲ ನಾನು ಬೆಂಗಳೂರಿಗೆ ಹೋದಾಗ ನನಗೆ ಅಂತ ಏನೂ ಕೂಡ ತಂದಿಲ್ಲ. ಮನೆಗೆ ಒಂದು ಸ್ವಲ್ಪ ಐಟಮ್ ಆಗಿರ್ಬೋದು, ಮೈಥಿಲಿಗೆ, ನಮ್ಮ ಅತ್ತೆಗೆ ಒಂದೆರಡು ಸೀರೆನ ತಂದಿದ್ದು. ಈ ರೀತಿ ನನಗಂತೂ ಏನೇನೇನೇನು ತಂದ್ಕೊಳ್ಳೇ ಇಲ್ಲ. ಮೊದಲೆಲ್ಲ ಆದರೆ ನನಗೆ ಅಂತಲೇ ತುಂಬ ಐಟಮ್ಸ್ ತಂದ್ಕೊಳ್ತಿದ್ದೆ. ಸೊ ಹೆಣ್ಣಿನ ಜೀವನದಲ್ಲಿ ಆಗುವಂಥ ಬದಲಾವಣೆಗಳು ಏನೇನು ಅಂತ ಮದುವೆ ಆದಮೇಲೇ ಗೊತ್ತಾಗೋದು, ಮಕ್ಕಳಾದ್ಮೇಲೆ ಇನ್ನೊಂದು ಸ್ವಲ್ಪ ಜಾಸ್ತಿ ಗೊತ್ತಾಗೋದು ಅಷ್ಟೇ. ಇಲ್ಲೆಲ್ಲ ನೋಡ್ತಾ ಇದ್ದರೆ ಈ ಬಿಲ್ಡಿಂಗನ್ನು ಬೆಂಕಿ ಪೊಟ್ಟಣ ಥರ ಮನೆಯನ್ನು ಕಟ್ಟಿದ್ರು. ಅಪಾರ್ಟ್ಮೆಂಟ್ ಎಲ್ಲ ನೋಡೋದಕ್ಕೇ ಒಂಥರ ಮಜಾ ಖುಷಿ ಅನ್ನಿಸ್ತಾ ಇತ್ತು. ಸೊ ಇದಾದ ನಂತರ ಇಲ್ಲಿ ನಾವು ಆನಂದ್ ಬೇಕ್ರಿಗೆ ಬಂದಿದ್ವಿ. ಇಲ್ಲಿ ಬಾದಾಮಿಕ, ಪಿಸ್ತಾಮಿಕ ಅಂತೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಅಂದರೆ ಬಾದಾಮ್ ಸ್ಟಿಕ್ಕಿ ಅಂತ ಹೇಳ್ಬೋದು. ಬಾದಾಮಿಯಿಂದ ಮಾಡಿರುವಂಥ ಬಿಸ್ಕಿಟ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ಇದು ಎಲ್ರಿಗೂ ತುಂಬಾ ಇಷ್ಟ. ನಮ್ಮ ಮಾವ ಎಲ್ಲನೂ ಕೂಡ ತುಂಬ ಇಷ್ಟಪಟ್ಟು ತಿನ್ನೋದಿಲ್ಲ, ಆದರೆ ಅವರಿಗೆ ಈ ಬಾದಾಮಿಕ ಅಂದರೆ ತುಂಬಾ ಇಷ್ಟ. ಟೀ ಕುಡಿಯೋ ಟೈಮಲ್ಲಿ ಎಲ್ಲಾದರೂ ಒಂದೊಂದು ಪೀಸ್ ತಿಂತಾ ಇರ್ತಾರೆ. ಸೊ ಹಾಗಾಗಿ ಅವ್ರಿಗೆ ತಗೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ. ಇಲ್ಲಿ ಸ್ವೀಟ್ಸ್ ಎಲ್ಲ ನೋಡ್ತಾ ಇದ್ದರೆ ಹಬ್ಬ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಅನಿಸ್ತಾ ಇತ್ತು. ಸ್ವೀಟ್ ಪ್ರೇಮಿಗಳಂತೂ ಇಲ್ಲಿ ಬಂದರೆ ಮುದ್ದಾಮ್ ಏನು ಬೇಕು ಎಲ್ಲ ತೊಗೊಂಡು ಹೋಗ್ಬಿಡ್ತಾರೆ. ನಾನು ಕೂಡ ತುಂಬ ಸ್ವೀಟನ್ನು ತಿಂತಿದ್ದೆ, ಆದರೆ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ಕಾಯಿಲೆಗಳಾಗಿರ್ಬೋದು, ರೋಗಗಳಾಗಿರ್ಬೋದು, ನಮಗೆ ಗೊತ್ತಾಗ್ದೇ ಹೇಗೇಗೋ ಬಂದುಬಿಡತ್ತೆ. ಬರುವಾಗ ಓಡ್ಕೊಂಡು ಬರುತ್ತೆ, ಹೋಗುವಾಗ ನಿಧಾನವಾಗಿ ಹೋಗುತ್ತೆ, ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ. ಹಾಗಾಗಿ ಯಾಕೆ ಸುಮ್ಮನೆ ಮೈ ಮೇಲೆ ಎಳ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಸ್ವೀಟೆಲ್ಲ ಕಮ್ಮಿ ಮಾಡ್ತಾಯಿದ್ದೀನಿ. ಆದರೆ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಸ್ವೀಟನ್ನು ತಿಂತೀನಿ. ಇಷ್ಟು ಸಣ್ಣ ವಯಸ್ಸಿಗೇ ಶುಗರೆಲ್ಲ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಲಿಮಿಟಾಗಿ ತಿಂತೀನಿ. ಆದರೆ ಈ ಬೇಕ್ರಿ ಐಟಮ್ಸ್ ಎಲ್ಲ ತಿನ್ನೋದು ತುಂಬಾ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಮೊದಲೆಲ್ಲ ಆದರೆ ತುಂಬಾ ತಿಂತಾಯಿದ್ದೆ ಸ್ವೀಟ್ಸನ್ನು. ಈ ಥರ ಬೇಕ್ರಿಗೆಲ್ಲ ಬಂದರೆ ಎಷ್ಟೆಷ್ಟು ಸ್ವೀಟ್ಸ್ ತೊಗೊಂಡು ಹೋಗ್ತಿದ್ದೆ ನನಗೆ ಗೊತ್ತಿರಲಿಲ್ಲ. ಬಟ್ ಈ ಸಲ ಒಂದು ಎರಡು ಬಾಕ್ಸ್ ಅಷ್ಟೇ ಬಿಸ್ಕಿಟನ್ನು ತೊಗೊಂಡು ಹೊರಟ್ವಿ. ಇಲ್ಲಿ ಏನಪ್ಪ ವಿಷಯ ಅಂದರೆ, ಬರುವಾಗ ಒಂದೊಂದು ಬ್ಯಾಗ್ ತೊಗೊಂಡು ಬಂದಿರ್ತೀವಿ, ಹೋಗುವಾಗ ಮಾತ್ರ ಎಷ್ಟು ಬ್ಯಾಗ್ ಇದ್ದರೂ ಸಾಕೆ ಆಗೋದಿಲ್ಲ. ಒಂದು ಬ್ಯಾಗ್ ಪೂರಾ ಮೈಥಿಲಿ ಬಟ್ಟೆ ತುಂಬಿಕೊಂಡಿತ್ತು. ನನಗೇನೂ ಕೊಡಿಸೇ ಇಲ್ಲ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ರೇಗಿಸ್ತಾ ಇದ್ದೆ. ಪಾಪ ಅವರು ನೀನು ಏನು ಬೇಕೋ ಅದೆಲ್ಲ ತಗೋ ಅಂತ ಹೇಳ್ತಾಯಿದ್ರು. ಆದರೆ ನಾನೇನೂ ತಗೊಂಡಿರಲಿಲ್ಲ. ಇಲ್ಲಿ ಸ್ವೀಟ್ ಬಾಕ್ಸಲ್ಲಿ ಕೊಟ್ಟಿರುವಂಥ ಕವರಲ್ಲಿ ನಾನು ಅಲ್ಲೂ ಕೂಡ ಒಂದಿಷ್ಟು ಡ್ರೆಸ್ಸನ್ನು ಹಾಕಿ ಇಟ್ಟಿದ್ದೆ. ಅದನ್ನೆಲ್ಲ ತೋರಿಸ್ಕೊಂಡು ಹಾಗೆ ಸುಮ್ಮನೆ ಅವರಿಗೆ, ನಮ್ಮ ಮನೆಯವರಿಗೆ ರೇಗಿಸ್ತಾ ಇದ್ದೆ. ನಮ್ಮ ಮನೆಯವರು ಪಾಪ ಇಲ್ಲಿ ನನಗೆ ಹೆಲ್ಪ್ ಮಾಡಲಿಕ್ಕೆ ಅಂತ ಬಂದರು, ಬ್ಯಾಗನ್ನು ತುಂಬೋದಕ್ಕೆ ಅಂತ ಬಂದಿದ್ದರು. ಅವರು ಕೂಡ ಹೇಳ್ತಾಯಿದ್ರು, ಮನೆಯಿಂದ ಬರುವಾಗ ಎಷ್ಟು ಚಿಕ್ಕ ಚಿಕ್ಕ ಲಗೇಜ್ ಇರುತ್ತೆ, ಹೋಗುವಾಗ ಅದು ಇನ್ನೂ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ ಅಂತೆಲ್ಲ ಹೇಳ್ತಾ ಇದ್ದರು. ಸೊ ನಮ್ಮ ಬಸ್ಸು 9:30ગાಗಿತ್ತು. ಅಕ್ಕ ಮತ್ತು ಭಾವ ನಮ್ಮನ್ನು ಬಿಟ್ಟುಕೊಟ್ರು ಬಸ್ ಸ್ಟಾಪ್ಗೆ. ಮೈಥಿಲಿಗಂತೂ ಏನೋ ಸ್ವಲ್ಪ ಬೇಜಾರಿತ್ತು ಬೆಂಗಳೂರನ್ನು ಬಿಟ್ಟು ಬರೋದು. ನನಗಂತೂ ತುಂಬಾ ಖುಷಿ, ಮರಳಿ ಗೂಡಿಗೆ ಹೋಗ್ತಾ ಇದ್ದೀವಿ ಅಂತ ಏನೋ. ನಮ್ಮ ಹಳ್ಳಿಯವರಿಗೆಲ್ಲ ಈ ಥರ ಶಾಪಿಂಗ್ಗೆ ಅಂತ ಹೋಗಿ ಮಜಾ ಮಾಡ್ಕೊಂಡು ಬರೋದಕ್ಕೆ ಅಷ್ಟೇ ಇಷ್ಟ ಆಗೋದು ಬಿಟ್ಟರೆ ಅಲ್ಲಿ ಉಳ್ಕೊಂಡೆಲ್ಲ ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗೆಯೇ ಅಲ್ಲಿ ನೋಡ್ತಾಯಿದ್ರೆ ನಾವು ಆರಾಮಾಗಿ ಬೆಂಗಳೂರಿಗೆ ಹೋಗಿ ಎಷ್ಟೆಷ್ಟೋ ದುಡ್ಡನ್ನು ಖರ್ಚು ಮಾಡಿ ಬಂದಿರ್ತೀವಿ. ಆದರೆ ಅಲ್ಲಿ ಜೀವನ ನಡೆಸೋರು ಒಬ್ಬೊಬ್ಬರನ್ನು ನೋಡಿದ್ರೆ ತುಂಬ ಪಾಪ ಅನಿಸುತ್ತೆ. ಎಲ್ಲರೂ ಕೂಡ ಒಂದೇ ರೀತಿ ಇರೋದಿಲ್ಲ, ತುಂಬ ಬಡವರು ಇರ್ತಾರೆ, ತುಂಬ ಶ್ರೀಮಂತರು ಇರ್ತಾರೆ. ಬಡವರನ್ನು ನೋಡಿ ತುಂಬ ಬೇಜಾರಾಗತ್ತೆ. ಸೊ ನಾವಂತೂ ಬೆಂಗಳೂರಿಗೆ ಹೋಗಿ ಮಜಾ ಮಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು ಬಂದಿದ್ದಾಯಿತು. ಸೊ ಮನೆಗೆ ಬಂದುಬಿಟ್ಟು ಮೈಥಿಲಿ ಎಲ್ಲ ಹೊಸ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೆ. ನೋಡೋದಕ್ಕೇ ಖುಷಿ ಆಗ್ತಾಯಿತ್ತು. ಸೊ ಇದು ಒಂದು ಸಣ್ಣ ವ್ಲಾಗ್ ಆಗಿತ್ತು ನಂದು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಇಲ್ಲಿ ನಾನು ಒಂದೆರಡು ಬಟ್ಟೆಯನ್ನು ಡ್ಯಾಡಿ ಮಮ್ಮಿ ಅಂತ ಇರೋದು, ಆಮೇಲೆ my mummy is the best ಅನ್ನುವಂಥ ಡ್ರೆಸ್ ಮೇಲೆ ಬರ್ಕೊಂಡಿರುವಂಥ ಡ್ರೆಸ್ಸನ್ನು ಆರಿಸಿ ತಂದಿದ್ದೆ. ಅದನ್ನೇ ಹೇಳ್ಕೊಂಡು ಇಲ್ಲಿ ತೋರಿಸ್ತಾ ಇದ್ದೆ ನಮ್ಮ ಮನೆಯವರಿಗೆ, ನೋಡಿ ಮಮ್ಮಿ is the best ಅಂತ ಇದೆ ಅಂತ ಹೇಳಿಬಿಟ್ಟು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.